ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada. ನಾನು ಭಾಸ್ಕರ್ ತೋಟಗೆರೆ. ಮೂರು ಉಪಚುನಾವಣೆ, ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ, ಸಂಡೂರು, ಶಿಗ್ಗಾವಿ ಮತ್ತು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಗಳು. ಚನ್ನಪಟ್ಟಣ ವಿಶೇಷವಾಗಿ ಮಂಡ್ಯ ಅಂದರೆ ಇಂಡಿಯಾ ಅಂತೇಳಿ ಎಲ್ಲರೂ ಕೂಡ ಆ ಒಂದು ತಿರುಗಿ ನೋಡ್ತಾರಲ್ಲ, ಆ ಒಂದು ಮಂಡ್ಯದ ರಾಜಕೀಯ ಚಟುವಟಿಕೆಗಳ ಮೇಲೆ ಇಂಡಿಯಾ ಕಣ್ಣಿಟ್ಟಿರುವಂತೆ. ಹಾಗೆ ಚನ್ನಪಟ್ಟಣ ವಿಧಾನಸಭಾ ಚುನಾವಣೆ ಬೈ ಎಲೆಕ್ಷನ್, ಎಸ್ಪೆಷಲಿ ಈ ಬಾರಿಯ ಬೈ ಎಲೆಕ್ಷನ್ ಎಲ್ಲರ ಕಣ್ಣು, ಇಡೀ ಇಂಡಿಯಾದ ರಾಜಕೀಯ ರಾಜಕಾರಣಿಗಳ ಕಣ್ಣು ಈ ಒಂದು ಬೈ ಎಲೆಕ್ಷನ್ ಮೇಲಿತ್ತು. ಅದು ಕಾರಣಗಳು ನಾನಾ. ಇದನ್ನು ಪಕ್ಕಕ್ಕಿಟ್ಟು ನೋಡೋದಾದರೆ ಈಗ ಪಿ ಮಾರ್ಕ್ ಸಮೀಕ್ಷೆ ಪ್ರಕಾರ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಮುಖವಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಏನಾಗಲಿದೆ ಎನ್ನುವಂಥದ್ದು ಈಗಾಗಲೇ ಫಲಿತಾಂಶ ಹೊರಬಿದ್ದಿರುವಂಥದ್ದು. ಎಸ್, ಎಲ್ಲರ ನಿರೀಕ್ಷೆಯಂತೆ ಈ ಬಾರಿ ಅದರಲ್ಲೂ ಏನು ಪಿ ಮಾರ್ಕ್ ಸಮೀಕ್ಷೆಯ ಪ್ರಕಾರ ಮತ್ತು ಜನಗಳ ಸಮೀಕ್ಷೆಯ ಪ್ರಕಾರ ಕೂಡ ಏನು ಎಲೆಕ್ಷನ್ ಆಗಿ ಆ ಒಂದು ಕ್ಷಣದಿಂದಲೇ, ಆ ಎಲೆಕ್ಷನ್ ಆಗಿ ಸಂಜೆಯಿಂದಲೇ ಶುರುವಾದಂಥ ಮಾತು ಏನಂದರೆ, ಟಾಕ್ ಏನಂದರೆ 100% ನಿಖಿಲ್ ಕುಮಾರಸ್ವಾಮಿ ಗೆದ್ದೇ ಗೆಲ್ತಾರೆ, ಇಲ್ಲಿ CP Yogeshwar ಸೋಲು ನಿಶ್ಚಿತ ಅಂತೇಳಿ. ಸೊ ಪಿ ಮಾರ್ಕ್ ಕೂಡ ಸಮೀಕ್ಷೆಯಲ್ಲಿ ಅದನ್ನೇ ಒತ್ತಿ ಒತ್ತಿ ಹೇಳ್ತಾ ಇರುವಂಥದ್ದು. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು 100% ಗೆಲ್ತಾರೆ ಮತ್ತು ಹ್ಯಾಟ್ರಿಕ್ ಸೋಲನ್ನು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ಏನು CP Yogeshwar ಅವರು ಮುಂದುವರಿಸಲಿದ್ದಾರೆ ಎನ್ನುವಂಥದ್ದು. ಮೂರು ಬಾರಿ ಸತತವಾಗಿ ಸೋಲಿದು. ಆಗೊಮ್ಮೆ ಯೋಗೇಶ್ವರ್ಗೂ ಕೂಡ ಏನು ನಿಖಿಲ್ ಅವ್ರಿಗೆ ಸೋಲಾಗಿದ್ರು ಕೂಡ ಅವ್ರಿಗೂ ಕೂಡ ಹ್ಯಾಟ್ರಿಕ್ ಇದು. ಸೊ ಮೂರನೇ ಬಾರಿ ಸೋಲು. ಬಟ್ ಈ ಬಾರಿ ಎಲ್ಲೋ ಒಂದು ರೀತಿ ರಾಜಕೀಯವಾಗಿ ಮರುಹುಟ್ಟನ್ನು ಪಡೆದುಕೊಂಡಿದ್ದಾರೆ ಏನು ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಅಂತ ಹೇಳ್ಬೋದು. ಯಾಕಂದರೆ JDS ಈ ಒಂದು ಸ್ಥಿತಿನಲ್ಲಿ ಸಾಕಷ್ಟು ಸಂಕಷ್ಟ ಸ್ಥಿತಿನಲ್ಲಿರುವಂಥ ಸಂದರ್ಭದಲ್ಲಿ ಯುವ ನಾಯಕನಾಗಿ ಒಬ್ಬ ಯಶಸ್ವಿ ನಾಯಕನ ಹುಡುಕಾಟದಲ್ಲಿತ್ತು. ಈ ಒಂದು ನಿಖಿಲ್ ಕುಮಾರಸ್ವಾಮಿಗೆ ಈ ಗೆಲುವು ಭಾಳ ಅನಿವಾರ್ಯವಾಗಿತ್ತು. ಅಂತೂ ಇಂತೂ ಜನಗಳು ಹೇಳಿದಾಗೆ ರಾಜಕೀಯ ಪಂಡಿತರ ಲೆಕ್ಕಾಚಾರದಂತೆ ಆಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ದಿದ್ರು. ಇದೀಗ ಪಿ ಮಾರ್ಕ್ ಸಮೀಕ್ಷೆಯಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲುವ ಸಾಧ್ಯತೆ 100% ಗೆಲ್ತಾರೆ ಅಂತ ಸೊ ಇಲ್ಲಿ ರಿಸಲ್ಟ್ ಪಿ ಮಾರ್ಕ್ ಸಮೀಕ್ಷೆಯಿಂದ ಗೊತ್ತಾಗ್ತಾ ಇರುವಂಥದ್ದು. ಇನ್ನು ಶಿಗ್ಗಾವಿ ಉಪಚುನಾವಣೆಯಲ್ಲಿ ಶಿಗ್ಗಾವಿ ಕ್ಷೇತ್ರ ಮತ್ತು ಸಂಡೂರು ಕ್ಷೇತ್ರ ಏನಾಗಲಿದೆ ಎನ್ನುವುದನ್ನು ನೋಡೋದಾದರೆ ಇಲ್ಲೂ ಕೂಡ JDS ಪ್ರಾಬಲ್ಯ, JDSೇ ಇಲ್ಲೂ ಕೂಡ ಗೆದ್ದಿದೆ ಅಂತ ಹೇಳ್ಬೋದು. ಏನು ಬಸವರಾಜ ಬೊಮ್ಮಾಯಿ ಅವರ ಮಗ ಭರತ್ ಬೊಮ್ಮಾಯಿ ಅವರು ಕೂಡ ಇಲ್ಲಿ NDA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಾರೆ. ಯಾಸಿರ್ ಖಾನ್ ವಿರುದ್ಧ, ಕಾಂಗ್ರೆಸ್ನ ಯಾಸಿರ್ ಖಾನ್ ವಿರುದ್ಧ ಬಸವರಾಜ ಬೊಮ್ಮಾಯಿ ಅವರ ಮಗ ಭರತ್ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡಿರ್ತಾರೆ. ಇಲ್ಲೂ ಕೂಡ NDA ಅಭ್ಯರ್ಥಿಯಾದಂಥ ಬಸವರಾಜ ಬೊಮ್ಮಾಯಿ ಅವರ ಗೆಲುವು ನಿಶ್ಚಿತ ಅಂತೇಳಿ ಪಿ ಮಾರ್ಕ್ ಸಮೀಕ್ಷೆ ಹೇಳ್ತಾ ಇರುವಂಥದ್ದು. ಸೊ ಇಲ್ಲಿ ಯಾಸಿರ್ ಖಾನ್ ಹಿನ್ನಡೆ ಅನುಭವಿಸ್ಬೇಕು ಅಂದರೆ ಸೋಲನ್ನು ಕಾಣೋದು ಗ್ಯಾರಂಟಿ ಅಂತೇಳಿ ಸಮೀಕ್ಷೆಯಲ್ಲಿ ಪಿ ಮಾರ್ಕ್ ಸಮೀಕ್ಷೆ ಒತ್ತಿ ಒತ್ತಿ ಹೇಳ್ತಾ ಇರುವಂಥದ್ದು. ಇನ್ನು ಸಂಡೂರು ಉಪಚುನಾವಣೆಯಲ್ಲಿ ಯಾರು ಗೆಲ್ತಾರೆ, ಕಾಂಗ್ರೆಸ್ಸಾ ಅಥವಾ ಕಮಲನ ಅಂತ ನೋಡೋದಾದರೆ ಇಲ್ಲಿ ಕಾಂಗ್ರೆಸ್ ಈ ಒಂದು ಎರಡು ಕ್ಷೇತ್ರದಲ್ಲಿ BJP ಅಂದರೆ NDA ಅಭ್ಯರ್ಥಿ ಗೆದ್ದರೆ ಈ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ತನ್ನ ಕ್ಷೇತ್ರನ ಉಳಿಸ್ಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಅನ್ನಪೂರ್ಣ ತುಕಾರಾಮ್ ಅವರು ಈ ಒಂದು ಕ್ಷೇತ್ರದಲ್ಲಿ ಸಂಡೂರಲ್ಲಿ ಸೊ ಗೆಲ್ಲೋದು ಗ್ಯಾರಂಟಿ ಅಂತೇಳಿ ಸಮೀಕ್ಷೆಯಲ್ಲಿ ಹೇಳ್ತಾ ಇರುವಂಥದ್ದು. ಬಂಗಾರು ಹನುಮಂತು BJPಯಿಂದ ಸ್ಪರ್ಧೆ ಮಾಡಿದರೆ ಅವರ ಸೋಲು ನಿಶ್ಚಿತ ಅಂತೇಳಿ ಪಿ ಮಾರ್ಕ್ ಸಮೀಕ್ಷೆ ಸಾರಿ ಸಾರಿ ಹೇಳ್ತಾ ಇರುವಂಥದ್ದು. ಇನ್ನು ಪ್ರಮುಖವಾಗಿ ಇನ್ನು ಹೇಳಬೇಕಾಗಿರೋದು ಏನಂತಂದರೆ, ಮೂರು ವಿಧಾನಸಭಾ ಕ್ಷೇತ್ರಗಳು ಸಂಡೂರು ಮತ್ತು ಶಿಗ್ಗಾವಿ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಗಳಿದೆಯಲ್ಲ, ಇಲ್ಲಿ ಈ JDS, BJP, Congress ಕಳ್ಕೊಂಡಿದ್ದು ಏನಿಲ್ಲ, ಪಡೆದುಕೊಂಡಿದ್ದು ಏನಿಲ್ಲ. ಯಥಾವತ್ ಎಲ್ಲರೂ ಕೂಡ ಆಯಾ ಸ್ಥಾನದಲ್ಲಿ ಅವರವರ ಗೆಲುವನ್ನು ಮತ್ತೆ ಕಾಯಂ ಖಚಿತ ಮಾಡ್ಕೊಂಡಿದ್ದಾರೆ ಅಷ್ಟೇ. ನೋಡಿ, ಇಲ್ಲಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ತೊಗೊಂಡ್ರೆ ಏನು ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ದಿರೋದ್ರಲ್ಲಿ ಏನು ಈ ಕಾಂಗ್ರೆಸ್ಗೆ ಲಾಸು ಇಲ್ಲ, ಲಾಭನೂ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಚಾಣಾಕ್ಷ ನಡೆ ತೋರಿದೆ ಇಲ್ಲಿ ಕಾಂಗ್ರೆಸ್, ನೀವಿಬ್ಬರೇ ಹೊಡೆದಾಡ್ಕೊಳ್ಳಿ ಅಂತೇಳಿ ಕಾಂಗ್ರೆಸ್ ತನ್ನ ಅಭ್ಯರ್ಥಿಯನ್ನು ಹಾಕದೆ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ CPO ಅವ್ರನ್ನ ಸ್ಪರ್ಧೆಗೆ ನಿಲ್ಲಿಸಿದ್ದು ಚಾಣಾಕ್ಷತನದ ನಡೆ ಅಂತ ಹೇಳ್ಬೋದು. ಇನ್ನು ಭರತ್ ಬೊಮ್ಮಾಯಿ ಅವರು ಗೆದ್ದಿರೋದು ಏನು ಆಶ್ಚರ್ಯ ಇಲ್ಲ. ಈ ಒಂದು ಕ್ಷೇತ್ರದಲ್ಲಿ ಆಲ್ರೆಡಿ ಗೆದ್ದಿದಂಥ ಪಕ್ಷವೇ ಇಲ್ಲೂ ಕೂಡ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಯಾಸಿರ್ ಖಾನ್ ಸೋಲು ಏನು ನಿರಾಸೆ ಕಾಣಬೇಕಾಗಿಲ್ಲ. ಇನ್ನು ಪ್ರಮುಖವಾಗಿ ಸಂಡೂರಲ್ಲಿ ಕಾಂಗ್ರೆಸ್ ತನ್ನ ಕ್ಷೇತ್ರವನ್ನು ತಾನು ಉಳಿಸ್ಕೊಂಡಿದೆ. ಇದರಲ್ಲಿ ಏನು ವಿಶೇಷ ಇಲ್ಲ, ಕಳ್ಕೊಂಡಿದ್ದು ಏನು, ಅದಕ್ಕೆ ಹೇಳಿದೆ ನಾನು, ಮೂರು ಪಕ್ಷಗಳು ಕಳ್ಕೊಂಡಿದ್ದೇನಿಲ್ಲ, ಪಡ್ಕೊಂಡಿದ್ದು ಏನೂ ಇಲ್ಲ ಅಂತೇಳಿ. ಬಟ್ ಕ್ವಶನ್ ಮಾರ್ಕ್ ಆಗುತ್ತೆ ಇಲ್ಲಿ ಜನಗಳ ಹಣ ಪೋಲಾಯಿತು ಅಂತೇಳಿ. ಪದೇ ಪದೇ ಈ ರೀತಿ ಬೈ ಎಲೆಕ್ಷನ್ಗಳು ಆಗ್ತಾಯಿದ್ರೆ ತೆರಿಗೆ ಹಣ ಇನ್ನೇನು ನಿಮ್ಮ ಅಪ್ಪನ ತರ್ತಾನೆ ಅಂತೇಳಿ ಪ್ರಜೆಗಳು ಪ್ರಶ್ನೆ ಮಾಡ್ತಾರೆ. ಸೊ ಇದು ಪ್ರಜಾಪ್ರಭುತ್ವ ಅಲ್ಲ, ಹಾಗಾಗಿ ಪ್ರಶ್ನೆ ಮಾಡ್ತಾರೆ. ಇನ್ನು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಬರೋದಾದರೆ CPO ಇಲ್ಲಿ ತೀವ್ರವಾದಂಥ ಮುಖಭಂಗ ಅನುಭವಿಸಬೇಕಾಗಿತ್ತು. ನಿನ್ನೆ ಕೂಡ ನಾನು ಹೇಳಿದೆ, ಅವ್ರ ಮಗ ಏನು ಸ್ವಂತ ತಂದೆಯ ಮೇಲೆ ಒಂದು ಆಸ್ತಿ ವಿಚಾರವಾಗಿ ಸಿಟಿ ಸಿವಿಲ್ ಕೋರ್ಟ್ ಮೊರೆ ಹೋಗಿರುವಂಥದ್ದು. ಸೊ ಎಲ್ಲ ಒಂದು ಕಡೆ CP ಯೋಗೇಶ್ವರ್ಗೆ ಕೇಡುಗಾಲ ಇವಾಗ ಸ್ಟಾರ್ಟ್ ಆಗಿಬಿಟ್ಟಿದೆ. ಈ ಒಂದು ಸೋಲು, ಮತ್ತೊಂದು ಕಡೆ ಫ್ಯಾಮಿಲಿನಲ್ಲಿ ಡಿಸ್ಟರ್ಬ್ ಆಗಿರುವಂಥದ್ದು, ಮಕ್ಕಳೇ ಅವ್ರ ವಿರುದ್ಧ ನಿಲ್ಲುವಂಥದ್ದು. ಸೊ ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಹಾಗಾದರೆ ಒಂದು ರೀತಿ ಶುಭಗಳಿಗೆ ಪ್ರಾರಂಭ ಆಯಿತಾ? ಅಮ್ಮ ಅಥವಾ ಟೊಂಕ ಕಟ್ಟಿ ನಿಂತಿದ್ರು ಅನಿತಾ ಕುಮಾರಸ್ವಾಮಿ ಅವರು. ಅನಿತಕ್ ಅವರು ಇಡೀ ಕ್ಷೇತ್ರದಲ್ಲಿ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಇಡೀ ಕ್ಷೇತ್ರದಲ್ಲಿ ಮಹಿಳಾ ಮತದಾನಗಳು ಏನು ಕಾಂಗ್ರೆಸ್ನ ಪಾಲಾಗ್ತಾ ಆಗಬೇಕಾಗಿದ್ದಂಥ ಮಹಿಳಾ ಮತದಾನಗಳನ್ನು ಎಲ್ಲೋ ಒಂದು ರೀತಿ ಹಿಡಿದುಕೊಳ್ಳುವಲ್ಲಿ ಅನಿತಾ ಕುಮಾರಸ್ವಾಮಿ ಅವರು ಸದ್ದಿಲ್ಲದೆ ಇಡೀ ಕ್ಷೇತ್ರ ಸುತ್ತಾಡಿ ಸಾಕಷ್ಟು ಕೆಲಸ ಮಾಡಿದ್ರು. ಕಾಂಗ್ರೆಸ್ ಪಾಲಾಗಬೇಕಾಗಿದ್ದಂಥ ಮಹಿಳಾ ಮತದಾನಗಳು ಯಾಕೆ ಕಾಂಗ್ರೆಸ್ ಪಾಲಾಗಬೇಕಾಗಿತ್ತು? ಗೃಹಲಕ್ಷ್ಮಿ ಯೋಜನೆ ಇದೆಯಲ್ಲ, ಮತ್ತು ಈ ಗೃಹಲಕ್ಷ್ಮಿ, ಎಸ್ಪೆಷಲಿ ಗೃಹಲಕ್ಷ್ಮಿ, ಈ ಉಚಿತ ಬಸ್ಸನ್ನು ಹೊರತುಪಡಿಸಿ ಅದರಲ್ಲೂ ಗ್ರಾಮೀಣ ಭಾಗದ ಮಹಿಳೆಯರನ್ನ ಭಾಳಷ್ಟು ಹಿಡಿದಿಟ್ಕೊಂಡಿದ್ದಂಥ ಮತದಾನವನ್ನು ತನ್ನತ್ತ ಸೆಳೆಯೋದಕ್ಕೆ ಕಾಂಗ್ರೆಸ್ ಮಾಡ್ಕೊಂಡಿದ್ದಂಥ ಒಂದು ವೋಟ್ ಮತದ ಬ್ಯಾಂಕ್ ಅಂತ ಹೇಳ್ಬೋದು. ಆ ಯೋಜನೆ ಯಾವುದಂದರೆ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆಯನ್ನು ಹಿಡಿದಿಟ್ಕೊಂಡಿದ್ದಂಥ ಆ ಒಂದು ಮಹಿಳಾ ಮತಗಳನ್ನು ಎಲ್ಲೋ ಒಂದು ರೀತಿ ವಿಲೀನಗೊಳಿಸುವಲ್ಲಿ ಯಶಸ್ವಿಯಾಗಿದೆ. ಅಂದರೆ ನಿಖಿಲ್ ಕುಮಾರಸ್ವಾಮಿ ಅವರ ಪರವಾಗಿ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಂಥ ಮಹಿಳೆ ಯಾರು ಅಂದರೆ, ಏನು ಕೆಲಸ ಮಾಡಿದರು ಅಂದರೆ, ಅವರು ಪ್ರತಿದಿನ ಎಲ್ಲ ಏನು ಬೂತ್ ಮಟ್ಟದಲ್ಲಿ ಹೋಗಿ ಕೆಲಸ ಮಾಡಿದ್ದಾರೆ. ಯಾವುದೇ ಒಂದು ಸದ್ದಿಲ್ಲದೆ, ಯಾವುದೇ ಒಂದು ಪ್ರಚಾರ ಇಲ್ಲದೆ ಇಲ್ಲಿ ಅಮ್ಮ ಮಗನ ಪರವಾಗಿ ಕೆಲಸ ಮಾಡಿದರು. ಅಲ್ಲಿ ಕಡಾಖಂಡಿತವಾಗಿ ಅವರು ಪಣ ತೊಟ್ಟಿದ್ರು, ನನ್ನ ಮಗ ಯಾವುದೇ ಕಾರಣಕ್ಕೂ ಅಭಿಮನ್ಯು ಆಗೋದಕ್ಕೆ ನಾನು ಬಿಡೋದಿಲ್ಲ, ಈ ಬಾರಿ ಅವನು ಅಭಿಮನ್ಯು ಅಲ್ಲ ಅರ್ಜುನ ಅಂತೇಳಿ ಇಲ್ಲಿ ಪ್ರೂವ್ ಮಾಡಬೇಕಾಗಿತ್ತು. ಅದೇ ರೀತಿ ಇವಾಗ ಆಗುವಂಥ ಎಲ್ಲ ಸೂಚನೆಗಳು ಗೋಚರ ಆಗ್ತಾ ಇರುವಂಥದ್ದು. ಪಿ ಮಾರ್ಕ್ ಸಮೀಕ್ಷೆಯು ಕೂಡ ಅದನ್ನೇ ಸಾರಿ ಸಾರಿ ಒತ್ತಿ ಒತ್ತಿ ಹೇಳ್ತಾ ಇರುವಂಥದ್ದು. 100% ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ, ನನ್ನ ಮಗ ಅಭಿಮನ್ಯು ಅಲ್ಲ ಅರ್ಜುನ ಅಂತೇಳಿ ತಾಯಿ ಇಲ್ಲಿ ಸಾರಿ ಹೇಳುವಂಥ ಸಮಯಕ್ಕೆ ಇನ್ನು ಹೆಚ್ಚು ದಿನ ಕಾಯಬೇಕಾಗಿಲ್ಲ. 23ನೇ ತಾರೀಕು ಇನ್ನೇನು ನಾಳೆ ಎಲ್ಲ ನಾಡಿದ್ದು ಮತದಾನ ಹೊರಬೀಳಲಿದೆ. JDS ಪಾಲಿಗೆ ಇದೊಂದು ದೊಡ್ಡ ರೀತಿಯ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಫಿನಿಕ್ಸ್ ಅಕ್ಕಿಯಂತೆ ಪದ ಯಾವಾಗಲೂ ಅಷ್ಟೇ, ದೇವೇಗೌಡರ ಕಾಲದಿಂದಲೂ ಅಷ್ಟೇ, JDS ಪಕ್ಷ ಇನ್ನೇನು ಮುಳುಗೋಯ್ತು, ಇನ್ನೇನು ಬಿದ್ದೋಯ್ತು ಅಂತ ಹೇಳಿದಾಗಲ ಫಿನಿಕ್ಸ್ ಪಕ್ಷಿಯಂತೆ ಮತ್ತೆ ಎದ್ದು ಬಂದ JDS ಅಂತೇಳಿ ನಾವು ಬೇರೆ ಬೇರೆ ಪತ್ರಿಕೆಗಳಲ್ಲಿ ಹೆಡ್ಲೈನ್ ನೋಡ್ತಾ ಇದ್ವಿ. ಅದಾದ ನಂತರ ಕುಮಾರಸ್ವಾಮಿಯವರ ಕಾಲದಲ್ಲೂ ಹಾಗೆ ಆಗಿತ್ತು. HD ಕುಮಾರಸ್ವಾಮಿಯವರ ಆ ಒಂದು ಸ್ನೇಹಿತರ ಕೂಟದಲ್ಲಿ ಪಂಚ ಪಾಂಡವರು ಅಂತ ಹೇಳ್ಬೋದು, ಎಲ್ಲರೂ ಹೇಗೆ ಒಗ್ಗಟ್ಟಾಗಿದ್ರಲ್ಲ, ಆವಾಗ ಅವರು ಪಕ್ಷ ಬಿಟ್ಟೋದಾಗಲೂ ಅದೇ ಸ್ಥಿತಿಯಾಗಿತ್ತು. ಯಾರು ಜಮೀರ್ ಆಗಿರ್ಬೋದು ಅಥವಾ ಚೆಲುವಣ್ಣ ಆಗಿರ್ಬೋದು, ಮತ್ತು ಪುಟ್ಟಣ್ಣ ಆಗಿರ್ಬೋದು, ಇನ್ನೂ ಬೇರೆ ಬೇರೆಯವರು ಇದ್ದರು. ಅವರು ಬಾಲಣ್ಣವರಾಗಿರ್ಬೋದು, ಮಾಗಡಿ ವಿಧಾನಸಭಾ ಕ್ಷೇತ್ರದ ಬಾಲರಾಜ್ ಆಗಿರ್ಬೋದು. ಸೊ ಇವರೆಲ್ಲ ಪಕ್ಷ ಬಿಟ್ಟೋದಾಗ ಇನ್ನೇನು JDS ಕತೆ ಮುಗೀತು ಅಂತ ಹೇಳಿ ಎಲ್ಲರೂ ಮಾತನಾಡ್ಕೊಳ್ಳುವ ವೇಳೆನಲ್ಲೇ ಮತ್ತು ಫಿನಿಕ್ಸ್ನಂತೆ JDS ಎದ್ದು ಬಂತು. ಇವಾಗಲೂ ಕೂಡ ಅಂಥದ್ದೇ ಅನಿವಾರ್ಯ ಸ್ಥಿತಿ. ಯಾಕಂದರೆ ಒಂದು ಕಡೆ ಪ್ರಜ್ವಲ್ ರೇವಣ್ಣ ಕೇಸು, ಇನ್ನೊಂದು ಕಡೆ ರೇವಣ್ಣವರ ಕುಟುಂಬದ ಯಾವ ಒಂದು ಘಟನೆಗಳು ಪ್ರಕರಣಗಳಿಂದಾಗಿ JDS ಎಲ್ಲೋ ಒಂದು ರೀತಿ ಮುಳುಗುವಂತಹ ಸ್ಥಿತಿ ತಲುಪುವಂಥ ಸ್ಥಿತಿನಲ್ಲಿ, ಅಂಥ ಒಂದು ಸಂದಿಗ್ಧ ಸ್ಥಿತಿನಲ್ಲಿ ಈ ಒಂದು ಗೆಲುವಿದೆಲ್ಲ ಉಪಚುನಾವಣೆ, ಅದರಲ್ಲಿ ಎಸ್ಪೆಷಲಿ ಒಬ್ಬ ನಾಯಕತ್ವದ ಕೊರತೆ ಇತ್ತಲ್ಲ, ಯುವ ನಾಯಕತ್ವದ ಕೊರತೆ, ಆ ಒಂದು ಕೊರತೆಯನ್ನು ನೀಗಿಸುವಲ್ಲಿ ಉಪಚುನಾವಣೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಗೆಲುವು ಬಹಳ ಅನಿವಾರ್ಯ ಆಗಿತ್ತು. ಅದು ಈಗ ಸಿಕ್ಕಿರುವಂಥದ್ದು. ನಿಜಕ್ಕೂ ಇನ್ನು JDS ಇನ್ನು ಮುಂದೆ ಯಾವೆಲ್ಲ ಹಂತದಲ್ಲಿ ಬೆಳೀತಾ ಹೋಗುತ್ತೆ ಕಾದು ನೋಡೋಣ. ಒಟ್ಟಾರೆ 3 ವಿಧಾನಸಭಾ ಕ್ಷೇತ್ರಗಳ ಪೈಕಿ 2 ವಿಧಾನಸಭಾ ಕ್ಷೇತ್ರಗಳಲ್ಲಿ NDA ಅಭ್ಯರ್ಥಿ ತನ್ನ ಪ್ರಾಬಲ್ಯವನ್ನು, ಗೆಲುವಿನ ಬಾವುಟವನ್ನು ಆರಿಸಿದ್ರೆ, ಕಾಂಗ್ರೆಸ್ ಒಂದು ಕ್ಷೇತ್ರದಲ್ಲಿ ತನ್ನದೇ ಕ್ಷೇತ್ರದಲ್ಲಿ ಉಳಿಸ್ಕೊಂಡಿರುವಂಥದ್ದು, ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ತನ್ನ ಕ್ಷೇತ್ರವನ್ನು ತಾನು ಉಳಿಸ್ಕೊಂಡಿರುವಂಥದ್ದು. ಇದೀಗ ಇದಿಷ್ಟು ಪಿ ಮಾರ್ಕ್ ಸಮೀಕ್ಷೆಯಿಂದ ಹೊರಬಿದ್ದಿರುವಂಥ ಉಪಚುನಾವಣೆಯ ಫಲಿತಾಂಶವಾಗಿದೆ. ಇಂತಹದೇ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ 12. ಇದು ಕನ್ನಡಿಗರ ಧ್ವನಿ.
TV 12 Kannada, ಇದು ಕನ್ನಡಿಗರ ಧ್ವನಿ.